2024ರ ಲೋಕಸಭಾ ಚುನಾವಣೆ ಮೇ 7ರಂದು ಶಾಂತಿಯುತವಾಗಿ ನಡೆದಿದ್ದು, ದೊಡ್ಡ ಸಂಖ್ಯೆಯಲ್ಲಿ ಮತದಾರರು ಮತದಾನ ಮಾಡಿ ಶಾಂತಿ ಶಿಸ್ತು ಕಾಪಾಡಿದ್ದಾರೆ. ಯಾವುದೇ ಅಹಿತಕರ ಘಟನೆ ನಡೆಯದೆ ಚುನಾವಣಾ ಪ್ರಕ್ರಿಯೆ ಪೂರ್ಣಗೊಳಿಸಿದ್ದು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಅವರಿಗೆ ಜಿಲ್ಲೆಯ 3 ಕ್ಷೇತ್ರದ ಜನತೆ ಆಶೀರ್ವಾದ ಮಾಡಿದ್ದಾರೆ. ಮಹಿಳೆಯರು ಕಳೆದ ವಿಧಾನಸಭಾ ಚುನಾವಣೆಗಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮತದಾನದಲ್ಲಿ ಭಾರಿ ಭಾಗವಹಿಸಿದ್ದಾರೆ. ಮಹಿಳೆಯರು ಕಳೆದ ವಿಧಾನಸಭಾ ಚುನಾವಣೆಗಿಂತ ಹೆಚ್ಚಿನ ಪ್ರಮಾಣದ ಮತದಾನದಲ್ಲಿ ಈ ಬಾರಿ ಭಾಗವಹಿಸಿದ್ದಾರೆ. ಈ ಚುನಾವಣೆ ಶ್ರೀಮಂತರು ಹಾಗೂ ಬಡವರ ಮಧ್ಯೆ ನಡೆದಂತಹ ಚುನಾವಣೆಯಾಗಿದೆ. ಗ್ಯಾರಂಟಿ ಯೋಜನೆಗೆ ಹಿಡಿದ ಕನ್ನಡಿಯಂತೆ ಈ ಚುನಾವಣೆ ನಡೆದಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಕೆ. ಪಾಟೀಲ್ರು ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಮಾತನಾಡಿದ ಅವರು, ವಿಧಾನಸಭಾ ಚುನಾವಣೆಗಿಂತ ಲೋಕಸಭಾ ಚುನಾವಣೆಗೆ ಜಿಲ್ಲೆಯಲ್ಲಿ ಹೆಚ್ಚು ಮತದಾನ ಆಗಿದೆ. ಗ್ಯಾರಂಟಿ ಯೋಜನೆಯ ಫಲವಾಗಿ ಮತದಾನ ಆಗಿದ್ದು, ರೋಣ, ಶಿರಹಟ್ಟಿ ಕ್ಷೇತ್ರದಲ್ಲಿ ಹೆಚ್ಚು ಮತದಾನ ಆಗಿದ್ದು, ಕಾಂಗ್ರೆಸ್ ಪಕ್ಷಕ್ಕೆ ಗಣನೀಯ ಪ್ರಮಾಣದಲ್ಲಿ ಲೀಡ್ ಸಿಗುವ ಸಾಧ್ಯತೆ ಇದೆ. ಒಟ್ಟಾರೆಯಾಗಿ ಕಾಂಗ್ರೆಸ್ ಅಭ್ಯರ್ಥಿ ಆನಂದಸ್ವಾಮಿ ಗಡ್ಡದೇವರಮಠ ಸುಮಾರು 1.5 ಲಕ್ಷ ಮತಗಳ ಅಂತರದಿಂದ ಗೆಲುವು ಸಾಧ್ಯತೆ ಇದೆ. ಗದಗ ಬೆಟಗೇರಿ ಅವಳಿ ನಗರದಲ್ಲಿ 20,000 ಲೀಡ್ ಸಿಗುವ ವಿಶ್ವಾಸ ಇದೆ. ಒಟ್ಟಾರೆಯಾಗಿ ಸಣ್ಣಪುಟ್ಟ ಗಲಭೆ ಹೊರತುಪಡಿಸಿ ಜಿಲ್ಲೆಯಾದ್ಯಂತ ಶಾಂತಿಯುತವಾಗಿ ಮತದಾನ ನಡೆದದ್ದು ಸಂತಸ ತಂದಿದೆ ಅಂದರು. ಇನ್ನು ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ವಾಸಣ್ಣ ಕುರಡಗಿ, ಕಾಂಗ್ರೆಸ್ ಹಿರಿಯ ಮುಖಂಡ ಗುರುರಾಜ ಬಳಗನೂರ, ಜಿಲ್ಲಾ ಯುವ ಕಾಂಗ್ರೆಸ್ ಘಟಕದ ಅಧ್ಯಕ್ಷ ಅಶೋಕ ಮಂದಾಲಿ, ಗದಗ ಬೆಟಗೇರಿ ಶಹರ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷ ಬಿಬಿ ಅಸೂಟಿ, ಬಸವರಾಜ ಕಡೆಮನಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಬರಮಾಡ್ಕೊಳ್ತೀನಿ. 7ನೇ ತಾರೀಕಿಗೆ ಚುನಾವಣೆ ನಡೆದು ಎಲ್ಲ ಶಾಂತ ರೀತಿಯ ಚುನಾವಣೆ ನಡೆದಿದೆ. ಚುನಾವಣೆಯಲ್ಲಿ ದೊಡ್ಡ ಸಂಖ್ಯೆಯೊಳಗೆ ಮತದಾರ ಬಾಂಧವರು ಮತದಾನ ಮಾಡಿ ಶಾಂತಿ ಶಿಸ್ತು ಕಾಪಾಡಿಕೊಂಡು ಏನೊಂದು ಯಾವುದೇ ಘಟನೆಗಳು ಇಲ್ಲದೆ ಒಂದು FIR, complaint, ಜಗಳ, ಜಾಪತ್ರಿ ಇಲ್ಲದೆ ಚುನಾವಣೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸಿದರು. ಅದಕ್ಕಾಗಿ ಅವರಿಗೆ ಅಭಿನಂದಿಸ್ತೇನೆ. ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಆನಂದ ಸ್ವಾಮಿ ಗಡ್ಡದೇವರ ಮಠದವರಿಗೆ ಗದಗ ಮತಕ್ಷೇತ್ರದ, ಗದಗ ಜಿಲ್ಲೆಯ ಮೂರು ಕ್ಷೇತ್ರದ ಗದಗ, ರೋಣ ಹಾಗೂ ಶಿರಹಟ್ಟಿ ಮತಕ್ಷೇತ್ರದ ಮತದಾರ ಬಂಧುಗಳೇನು ಆಶೀರ್ವಾದ ಮಾಡಿದ್ದಾರೆ, ಅವರೆಲ್ಲರಿಗೂ ನನ್ನ ಕೃತಜ್ಞತೆಯನ್ನು ಈ ಮೂಲಕ ಹೇಳ್ತೇನೆ. ಈ ಚುನಾವಣೆಯ ವಿಶೇಷ ಅಂದರೆ ಮಹಿಳೆಯರು ಹೋದ ಸಲಕ್ಕಿಂತ, ಹೋದ ಪಾರ್ಲಿಮೆಂಟ್ ಎಲೆಕ್ಷನ್ಗಿಂತ, MLA ಎಲೆಕ್ಷನ್ಗಿಂತ ಸ್ವಲ್ಪ ಹೆಚ್ಚಿನ ಪ್ರಮಾಣದಲ್ಲಿ ಮಹಿಳೆಯರು ಮತದಾನದಲ್ಲಿ ಪಾಲ್ಗೊಂಡಿದ್ದಾರೆ.
ಸರ್ ಜಿಲ್ಲೆ.
ನೋಡ್ರಿ, ನನಗಿವತ್ತು ಕುರ್ತಕೋಟಿ ಅಪ್ಪಣ್ಣ ಏನೋ ಬಂದಿದ್ರು. ಇಲ್ಲಿ ಪಂಚಾಯತಿಯಾಗ ಮೇವಿಟ್ಟೇವಿ, ಯಾರಿಗಾರ ಮೇವು ಬಂದ್ರೆ ತೊಗೊಂಡೋಗ್ರಿ, ಫ್ರೀ ಐತಿ, ಮೇವು ಬಂದು ತೊಗೊಂಡು ಹೋಗ್ರಿ, ಫ್ರೀ ಐತಿ ಅಂಥೇಳಿ ಅವ್ರ ಊರಾಗ ಎಲ್ಲ ಕಡೆ ಹೇಳ್ಯಾರ.
ಇಲ್ಲ ಸರ್. ಫ್ರೀ ಇಲ್ಲ ಸರ್. ಫ್ರೀ ಇಲ್ಲ ಸರ್.
ಅಲ್ಲ, ಅದೇ ನಾಮಿನಲ್ ಮೇವು ಐತಿ ತೊಗೊಂಡು ಹೋಗ್ರಿ ಅಂತ. There are no fodder takers. ಅದಕ್ಕೆ ಮೇವಿನ ಕೊರತೆ ಇಲ್ಲ, ಮೇವು ಅವೈಲೇಬಲ್ ಮಾಡಿದ್ವಿ. ಇಲ್ಲಪ್ಪ ಇಂಥಲ್ಲಿಲ್ಲ ಅಂತ ಹೇಳಿದರೆ 24 ತಾಸಿನಾಗ ಮೇವಲ್ಲಿ ನಾವು ಅವೈಲೇಬಲ್ ಮಾಡ್ತೀವಿ. ಒಂದು ನೀರಿನ ಸಮಸ್ಯೆ ಐತಿ. ಈಗ DBOT ಇಷ್ಟು ಸುಸೂತ್ರ ನಡೆದಿತ್ತಲ್ಲ, ಒಂದು ಮೋಟರ್ ಬರ್ಸ್ಟನ ಏನೋ ಆಗ್ಯದಂತ. ಹಾಗಾಗಿ ಗ್ರಾಮಾಂತರ ಭಾಗದಲ್ಲಿಯೂ ಸಹಿತ ನೀರಿನ ತೊಂದರೆ ಆಗಿದೆ. ಅದಕ್ಕೆ ಟ್ಯಾಂಕರ್ಗಳ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೀವಿ.
ಸರ್, ನರಗುಂದ, ಗಜೇಂದ್ರಗಡ, ರೋಣ ಭಾಗದಲ್ಲಿ ಸರ್ ರೈತರು ಒಂದು ಮೇವು ಬೇಕು ಅಂತಿದ್ದಾರೆ ಸರ್. 1000 ಟನ್ ಬೇಕಾದಂಥ ಮೇವು ಇಲ್ಲಿವರೆಗೆ ಖರೀದಿ ಮಾಡಿದ್ದು ಕೇವಲ 190 ಟನ್ ಮಾತ್ರ.
ಎಲ್ಲಿ ಇಂಥಲ್ಲಿ ಬೇಕು ಅಂತ ಹೇಳಿದ್ರೆ ಅಂತಲ್ಲಿ ಅವೈಲೇಬಲ್ ಮಾಡ್ತೀವಿ.
ಗಜೇಂದ್ರಗಡ, ರೋಣ ಮತ್ತು ಇದರ ಭಾಗ.
ಅಲ್ಲಿನೂ ಇಮಿಡಿಯೇಟ್ ನಾನು ಡೆಪ್ಟಿ ಕಮಿಷನರ್ಗೆ ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಇಮಿಡಿಯೇಟ್ಲಿ ಮೇವನ್ನು ಅಲ್ಲಿ ಲಭ್ಯ ಮಾಡುವಂಗೆ ಮಾಡ್ತೀವಿ.
ಸರ್, ಈಗ ಹಮಿಗಿ ಬ್ಯಾರೇಜ್ ಸಾಮರ್ಥ್ಯ 3.12 TMC ಇದ್ದಿದ್ದನ್ನ ಅಲ್ಲಿ ನೀರು ಸ್ಟಾಕ್ ಆಗಿರೋದು ಕೇವಲ 1.76 TMC. ಇದರಿಂದ ಈ ಕುಡಿಯೋ ನೀರು ಕೊಡೋಕ್ಕಾಗ್ತಿಲ್ಲ ಅಂತ ಈಗ ಸಾರ್ವಜನಿಕರು ಮಾನವ ಹಕ್ಕುಗಳ ಉಲ್ಲಂಘನೆ ಆಗ್ತದೆ ಅಂತ ಹೇಳಿ ಕೋರ್ಟ್ ಮೊರೆ ಹೋಗಲು ನಿರ್ಧಾರ ಮಾಡಿದ್ದಾರೆ ಸರ್.
ಅಲ್ಲ, ನೀರು ಕೊಡಲಿಲ್ಲ ಅಂತಂದ್ರೆ ನೋಡಿ, ನೀರು ನಾವು ಕೊಡಲೇಬೇಕು. ಅದು ನಿಮ್ಮ ಅಂಕಿ ಸಂಖ್ಯೆ ಏನು ಹೇಳಿದ್ರಿ ಅದು ಸರಿ ಇಲ್ಲ. ನೀರಿನ ಲಭ್ಯತೆ ಇಲ್ಲ, ನೀರಿನ ಲಭ್ಯತೆ ಇಲ್ಲ. ಆದಾಗ್ಯೂ ಡೆಡ್ ಸ್ಟೋರೇಜ್ ಮುಖಾಂತರ ನಾವು ನೀರು ಒದಗಿಸ್ತಾ ಇದ್ದೀವಿ. ಮತ್ತೆ ಹೆಚ್ಚಿನ ನೀರು ಬೇಕೇ ಬೇಕು ಅಂತ ಹೇಳಿ ಭದ್ರಾದಿಂದ ನೀರು ಬಿಡಿಸೋದಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ. ಅದಕ್ಕೆ ಈಗ ನೀವು ನಾವು ಕೂಡಿನ ಏನು ವ್ಯವಸ್ಥೆ ಐತಿ, ಯಾಕಂದ್ರೆ ನೀವು ಜನರನ್ನ ಸೆನ್ಸಿಟೈಸ್ ಮಾಡ್ಬೇಕಾಗ್ತದೆ, ಜಾಗೃತಿ ಮಾಡ್ಬೇಕಾಗ್ತದೆ.
ಮಳೆ ಯಾವಾಗ ಬರ್ತೋ ಗೊತ್ತಿಲ್ಲ, ನಾವು ಅಪೇಕ್ಷೆ ಮಾಡಿದಾಗ ಎಲ್ಲ ಬರಲೇ ಇಲ್ಲ ಅದು. ಅದಕ್ಕೆ ಯಾವ ರೀತಿಯಾಗಿ ಹಿತವಾಗಿ ಮಿತವಾಗಿ ನಾವು ನೀರು ಬಳಕೆ ಮಾಡ್ಬೋದು ಅನ್ನೋದನ್ನು ನಾವು ನೀವು will study the exact situation. ಅದಕ್ಕೆ ನಾವೆಲ್ಲರೂ ಕೂಡಿ ಹೋಗಿ ನೋಡ್ಕೊಂಡು ಬರೋಣಂತ. ಮತ್ತೇನು ಪರಿಹಾರಗಳದಾವು, ಆ ಪರಿಹಾರಗಳಿಗೆ ಸರ್ಕಾರ ಸ್ಪಂದಿಸ್ತದೆ. ಆಮೇಲೆ ಎಲೆಕ್ಟ್ರಾನಿಕ್ ಮೀಡಿಯಾದವರು ನಾನು ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಈ ಚುನಾವಣೆಯಲ್ಲಿ ನಮ್ಮ ಗದಗ ಮತಕ್ಷೇತ್ರದಲ್ಲಿ ನಮ್ಮ MLA ಚುನಾವಣೆಗಿಂತ ಹೆಚ್ಚು ಮತಗಳನ್ನು ನಮ್ಮ ಗ್ಯಾರಂಟಿ ಯೋಜನೆಯಿಂದ ಆಗಿರ್ತಕ್ಕಂಥ ಬಹುದೊಡ್ಡ ಬದಲಾವಣೆ, ಆ ಒಂದು ಪರಿಣಾಮದಿಂದಾಗಿ MLA ಚುನಾವಣೆಗಿಂತ ಹೆಚ್ಚಿನ ಮತಗಳನ್ನು, ಗಣನೀಯ ಪ್ರಮಾಣದಲ್ಲಿ ಹೆಚ್ಚಿನ ಮತಗಳನ್ನು ನಾವು ಗಳಿಸ್ತೇವೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ರೋಣದಲ್ಲೂ ಸಹಿತ ಭಾಳ ಒಳ್ಳೆಯ ರಿಸಲ್ಟ್ ಬಂದಿದೆ, ಒಳ್ಳೆಯ ಪೋಲಿಂಗ್ ಆಗಿದೆ. ಅಲ್ಲಿಯೂ ಸಹಿತ ನಾವು ದೊಡ್ಡ ಅಂತರವನ್ನು ನಾವು ಗಳಿಸ್ತೇವೆ. ಶಿರಹಟ್ಟಿ ಕ್ಷೇತ್ರದಲ್ಲೂ ಸಹಿತ ನಾವು ಈ ಚುನಾವಣೆಯೊಳಗೆ ಗಣನೀಯ ಪ್ರಮಾಣದ ಲೀಡನ್ನು ಕೊಡ್ತೇವೆ. ಮೊನ್ನೆ ಹಾವೇರಿಯಲ್ಲಿ ನಾನು ಎಲ್ಲ ನನ್ನ ಸಹೋದ್ಯೋಗಿಗಳನ್ನು, ಶಾಸಕ ಬಂಧುಗಳನ್ನು, ನಾಯಕರುಗಳನ್ನು ಭೇಟಿಯಾಗಿದ್ದೆ. ಭೇಟಿಯಾದ ಸಂದರ್ಭದಲ್ಲಿ ನಮ್ಮೆಲ್ಲರೂ ಚರ್ಚೆ ಮಾಡಿದ್ವಿ. ಆ ಚರ್ಚೆಯ ನಂತರ ನಮ್ಮ ಪಕ್ಷದ ಅಭ್ಯರ್ಥಿ ಮಾನ್ಯ ಗಡ್ಡದೇವರ ಮಠರವರು 1 ಲಕ್ಷದಿಂದ 1.5 ಲಕ್ಷದವರೆಗೆ ತಮ್ಮ ಲೀಡನ್ನು, ಅಂತರವನ್ನು ಪಡೆದುಕೊಳ್ತಾರೆ ಅನ್ನುವ ವಿಶ್ವಾಸ ನಮ್ಮೆಲ್ಲರಿಗೂ ಮುಂದೆ. ಇದು ನಮ್ಮದಷ್ಟೇ ಅಲ್ಲ, ಹಾವೇರಿ ಜಿಲ್ಲೆಯ ಮಾಧ್ಯಮ ಸ್ನೇಹಿತರು ಸಹಿತ ಇದೇ ಅಭಿಪ್ರಾಯದವರು. ಗದಗಿನ ಮಾಧ್ಯಮ ಸ್ನೇಹಿತರು ತಮ್ಮ ಅಭಿಪ್ರಾಯ ಹೇಳೋದಿಲ್ಲ, ಆದರೆ ಅಲ್ಲಿ ಭಾಳಷ್ಟು ಸ್ಪಷ್ಟವಾದಿಗಳಿದ್ದಾರೆ. ಅವರು ತಮ್ಮ ಲೆಕ್ಕ ಮಾಡಿ ಹೇಳಿ 1.5 ಲಕ್ಷದವರೆಗೆ ನಮ್ಮ ಲೀಡ್ ಆಗ್ತದೆ ಅನ್ನುವ ವಿಶ್ವಾಸ ನಮ್ಮ ನಾಯಕರದ್ದು, ನಮ್ಮ ಕಾರ್ಯಕರ್ತರದ್ದು. ನಿನ್ನೆ ಇಮ್ತಿಯಾಜ್ ಕರೀತಾರೆ.